ನಿಮಗೆ ನಿದ್ರೆ ಸರಿಯಾಗಿ ಬರ್ತಿಲ್ವಾ? ತೆಂಗಿನ ಹಾಲು ಸಹಾಯ ಮಾಡುತ್ತೆ. ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗ್ತಿದೆಯಾ? ತೆಂಗಿನ ಹಾಲು ಸಹಾಯ ಮಾಡುತ್ತೆ. ಎದೆ ಒತ್ತಾ ಇದೆಯಾ, ಇಲ್ಲ ತುಂಬ ಸುಸ್ತಾಗ್ತಿದೆಯಾ, ಮೋಷನ್ ಸರಿ ಪಾಸ್ ಆಗ್ತಿಲ್ವಾ? ಎಲ್ಲದಕ್ಕೂ ಉತ್ತರ ತೆಂಗಿನ ಹಾಲು. ಇನ್ನು ವೆಯ್ಟ್ ಲಾಸ್ ಆಗಬೇಕು ಅಂತಿದೆಯಾ? ಈ ತೆಂಗಿನ ಹಾಲಿಗೆ ಏನೇನು ಸೇರಿಸಿ ತಗೋಬೇಕು, ಯಾವಾಗ ತಗೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಬೇಕಾಗಿರುವ ಸಾಮಗ್ರಿಗಳು: ತೆಂಗಿನ ಹಾಲು, ಅರಿಶಿನ, ಚಕ್ಕೆ ಪುಡಿ, ಕಾಳು ಮೆಣಸಿನ ಪುಡಿ. ಈ ತೆಂಗಿನ ಹಾಲಿನ Milkshake ಈಗ ತಿಳಿಸ್ದಾಗೆ ಬೇಕಾಗಿರುವಂಥದ್ದು ಒಂದು ಲೋಟ ಅಷ್ಟು ತೆಂಗಿನಕಾಯಿಯ ಹಾಲು. ಸಾಕಷ್ಟು ಜನ ಕೇಳ್ತಾರೆ, ರೆಡಿ ಸಿಗುತ್ತೆ ತಗೋಬೋದಾ ಅಂತ. ಈ ತೆಂಗಿನ ಹಾಲು ಮನೇಲಿ ಮಾಡಿಟ್ರು ಒಂದಿನ ಅಥವಾ 2 ದಿನ, ಆಚೆ ಇಟ್ಟರಂತೂ ಅರ್ಧ ದಿನಕ್ಕೆ ಹಾಳಾಗುತ್ತೆ, ಫ್ರಿಜ್ಜಲ್ಲಿ ಇಟ್ಟರೆ ಒಂದು 2 ದಿನಕ್ಕೆ ಹಾಳಾಗುತ್ತೆ. ಇನ್ನು ಟೆಟ್ರಾ ಪ್ಯಾಕಲ್ಲಿರೋದು ನಿಮಗೆ ಸಾಕಷ್ಟು ದಿನ ಇದೆ ಅನ್ನೋದಾದರೆ ಅದಕ್ಕೆ ಎಷ್ಟು ಮಾತ್ರ ಪ್ರಿಸರ್ವೇಟಿವ್ ಹಾಕಿರ್ಬೋದು ಅಂತ ನೀವೇ ಯೋಚನೆ ಮಾಡ್ಬೋದು. ಸೊ ಹಾಗಾಗಿ ಮನೇಲೇ ಫ್ರೆಶ್ ಆಗಿ ಮಾಡ್ಕೊಳ್ಳೋದು ತುಂಬ ಸುಲಭ, ಯಾರ ಮೇಲೂ ಡಿಪೆಂಡ್ ಆಗೋದು ಬೇಕಾಗಿಲ್ಲ. ತೆಂಗಿನಕಾಯಿ ಒಂದು ನಾವು ಪೀಸ್ ಮಾಡಿದ್ರೂ ಆಯಿತು, ತುರಿದ್ರೂ ಆಯಿತು, ಅದನ್ನು ನೀರು ಹಾಕಿ ಹಾಲು ತೆಕ್ಕೊಂಡ್ರೆ ಮುಗೀತು. ಮಾಡೋದು ಮಾತ್ರ ತುಂಬಾ ಸುಲಭ ಅದು. ಸೊ ಈ ತೆಂಗಿನಕಾಯಿಯ ಹಾಲಿನ ಮಿಕ್ಸ್ಚರ್ಗೆ ಒಂದು 1/4 ಚಮಚ ಅಷ್ಟು ಅರಿಶಿನ ಪುಡಿನ ಸೇರಿಸ್ತೀನಿ. ಜೊತೆಗೆ ಒಂದು 2 ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ ಇದನ್ನು ಸೇರಿಸ್ಕೋತೀನಿ. ಈಗ ಇದನ್ನು ಒಂದು ರೌಂಡ್ ಶೇಕ್ ಥರ ಮಿಕ್ಸಿ ಮಾಡ್ಕೊಳ್ಳೋಣ. ಈಗಾಗಲೇ ಹಾಲೆಲ್ಲ ತೆಗೆದಿರೋದ್ರಿಂದ ಜಾಸ್ತಿ ಏನು ಬೇಡ, ಒಂದು 2 ರೌಂಡ್ ತಿರುಗಿಸಿದ್ರು ಸಾಕಾಗುತ್ತೆ. ಈಗ ಇದನ್ನು ಬಗ್ಗಿಸ್ಕೊಳ್ಳೋಣ ಒಂದು ಲೋಟಕ್ಕೆ. ಈ ಗೋಲ್ಡನ್ ಮಿಲ್ಕ್ ಅಂತಾರಲ್ಲ, ಹಾಲನ್ನು ಅರ್ಶಿನ ಸೇರಿಸಿ ಮಾಡುವಂಥದ್ದು, ಇದು ಕೂಡ ನಿಮಗೆ ಅಷ್ಟೇ ಎಫೆಕ್ಟೇ ಕೊಡುತ್ತೆ. ಮತ್ತು ಇದನ್ನು ವೀಗನ್ ಫುಡ್ ಅಂತಲೂ ತೊಗೋಬೋದು. ಎಷ್ಟೋ ಜನ ಹಾಲು ತಗೊಳ್ಳಲ್ಲ ವೀಗನ್ ಡಯಟ್ ಅಂತ ಹೇಳಿ. ಜೊತೆಗೆ ಲ್ಯಾಕ್ಟೋಸ್ ಅಲರ್ಜಿ ಇರೋವಂಥವ್ರು ಅವರು ಕೂಡ ಹಾಲನ್ನು ಕುಡಿಯೋದಿಲ್ಲ. ಮತ್ತು ಸಾಕಷ್ಟು ಜನಕ್ಕೆ ಹಾಲು ವಾಸನೆನೇ ಇಷ್ಟ ಆಗಲ್ಲ ಅಂಥವ್ರು ಕೂಡ ಇದನ್ನು ತಗೋಬೋದು. ಇದಕ್ಕೀಗೊಂದು 1/4 ಚಮಚ ಅಷ್ಟು ಚಕ್ಕೆ ಪುಡಿನ ಸೇರಿಸ್ತೀನಿ. ಸೊ ಈ ತೆಂಗಿನ ಹಾಲು, ಸ್ವಲ್ಪ ಕಾಳುಮೆಣಸು, ಒಂದು 1/4 ಚಮಚ ಅಷ್ಟು ಅರಿಶಿನ ಮತ್ತು ಒಂದು 5-6 ಚಿಟಿಕೆ ಅಷ್ಟು ಚಕ್ಕೆ ಪುಡಿ, ಇದಿಷ್ಟನ್ನು ಹಾಕಿರುವಂಥದ್ದನ್ನು ನೀವು ಬೆಳಗ್ಗೆ ಆದರೂ ತಗೊಳ್ಳಿ, ಖಾಲಿ ಹೊಟ್ಟೆಲಾದರೂ ತಗೊಳ್ಳಿ. ಇದನ್ನು ತಿಂಡಿಗೆ ಬದಲಾಗಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ನಿಮ್ಮ ಹೊಟ್ಟೆನ ಫಿಲ್ ಮಾಡಲ್ಲ, ಹಸಿವಾಗುತ್ತೆ. ಬೆಳಗಿನ ಖಾಲಿ ಹೊಟ್ಟೆ ಇಲ್ಲ ಸಂಜೆ ನೀವು ಬೇರೆ ಕಾಫಿ, ಟೀ, ಗ್ರೀನ್ ಟೀ ಆ ರೀತಿ ತಗೊಳ್ಳೋ ಬದಲು ಸಂಜೆ ಆದರೂ ತಗೊಳ್ಳಿ. ಇಲ್ಲ ಅಂದರೂ ಈಗ ರಾತ್ರಿ ಹೊತ್ತು ಸಾಕಷ್ಟು ನಿಮಗೆ ನಾವು ತೋರಿಸಿರುವಂಥ ಒಂದು ಸೂಪ್ ಇರ್ಬೋದು, ಪಲ್ಯ ಇರ್ಬೋದು, ಸಲಾಡ್ ಇರ್ಬೋದು, ತಿಂದಮೇಲೆ ನಿಮಗೆ ಸಮಾಧಾನ ಆಗಿರಲ್ಲ, ಇನ್ನು ಸ್ವಲ್ಪ ಎಲ್ಲೋ ಹಸಿವಾಗುತ್ತೇನೋ, ನಿದ್ರೆ ಬರಲ್ವೇನೋ ಅಂತ ಭಯ ಇದ್ದಾಗ ಇದನ್ನು ನೀವು ರಾತ್ರಿ ಕೂಡ ತಗೋಬೋದು. ರಾತ್ರಿ ಮಲಗೋವಾಗ ಕೂಡ ಇದನ್ನು ಕುಡಿದು ಮಲಗ್ಬೋದು.